ನಸುನಗುತ ಬಾ ಚಿನ್ನ, ನಲಿಯುತ್ತಿರೆ ನೀ ಚೆನ್ನ, ಅಗಲೇನು ಅಳಿಸೆನು ಇನ್ನೆಂದು ನಿನ್ನ. ನಸುನಗುತ ಬಾ ಚಿನ್ನ, ನಲಿಯುತ್ತಿರೆ ನೀ ಚೆನ್ನ, ಅಗಲೆನು ಅಳಿಸೆನು ಇನ್ನೆಂದು ನಿನ್ನ. ಬಿಸಿಲು ಮಳೆಗೆ ನೆರಳನು ನೀಡುವೆ, ಸಿಡಿಲೋ ಗುಡುಗೋ ಜೊತೆಯಲಿ ನಿಲ್ಲುವೆ. ಬಿಸಿಲು ಮಳೆಗೆ ನೆರಳನು ನೀಡುವೆ, ಸಿಡಿಲೋ ಗುಡುಗೋ ಜೊತೆಯಲಿ ನಿಲ್ಲುವೆ. ನೋವಾ ನುಂಗುವೆ, ಸುಖವಾ ನೀಡುವೆ, ನೋವಾ ನುಂಗುವೆ, ಸುಖವಾ ನೀಡುವೆ. ಜೀವದ ಜೀವವೇ ನಾನಾಗಿ ಬಾಳುವೆ. ನಸುನಗುತ ಬಾ ಚಿನ್ನ, ನಲಿಯುತ್ತಿರೆ ನೀ ಚೆನ್ನ, ಅಗಲೆನು ಅಳಿಸೆನು ಇನ್ನೆಂದು ನಿನ್ನ. ನಿನ್ನ ನಡೆಗೆ ಹೃದಯವ ಹಾಸುವೆ, ನಿನ್ನ ನುಡಿಗೆ ಜೀವವ ತುಂಬುವೆ. ನಿನ್ನ ನಡೆಗೆ ಹೃದಯವ ಹಾಸುವೆ, ನಿನ್ನ ನುಡಿಗೆ ಜೀವವ ತುಂಬುವೆ. ನಿನ್ನ ಕಣ್ಣಲೇ ಎಲ್ಲ ಕಾಣುವೆ, ನಿನ್ನ ಕಣ್ಣಲೇ ಎಲ್ಲ ಕಾಣುವೆ, ಕಂಬನಿ ಮಿಡಿದರೆ ನಾ ಸೋತು ಹೋಗುವೆ. ನಸುನಗುತ ಬಾ ಚಿನ್ನ, ನಲಿಯುತ್ತಿರ ನೀ ಚೆನ್ನ, ಅಗಲೆನು ಅಳಿಸೆನು ಇನ್ನೆಂದು ನಿನ್ನ. ನಸುನಗುತ ಬಾ ಚಿನ್ನ, ನಲಿಯುತ್ತಿರ ನೀ ಚೆನ್ನ.